79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ರಾಮದುರ್ಗ ಪಟ್ಟಣದ ತೇರ್ ಬಜಾರ್ನಲ್ಲಿ ಸಾರ್ವಜನಿಕ ಧ್ವಜಾರೋಹಣ ಕಾರ್ಯಕ್ರಮವನ್ನು ಸ್ಥಳೀಯ ಶಾಸಕ, ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿಗಳು ಮತ್ತು ತಾಲೂಕಾ ದಂಡಾಧಿಕಾರಿಗಳು, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸೇರಿದಂತೆ ರಾಮದುರ್ಗ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಮತ್ತು ರಾಮದುರ್ಗ ಪಟ್ಟಣದ ಸಾರ್ವಜನಿಕರು, ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಯೋಜನೆ ಪ್ರಮುಖವಾಗಿದ್ದು, ಇದರಿಂದ ರೈತರಿಗೆ ತುಂಬಾ ಅನುಕೂಲವಾಗಿದೆ. ಗ್ರಾಮೀಣ ಭಾಗದ ರಸ್ತೆಗಳು, ರೈತರ ಜಮೀನುಗಳಿಗೆ ಶುದ್ಧ ರಸ್ತೆಗಳನ್ನು ಕಲ್ಪಿಸಲಾಗಿದೆ. ವಿದ್ಯುತ್ ಅಭಾವ ತಪ್ಪಿಸಲು ಹೊಸದಾಗಿ 300 ಸಾಲಹಳ್ಳಿ ಕೂಡ್ಲುಂಡಿ ಕೆವಿ ಕೆಲಸ ಮುಕ್ತಾಯವಾಗಿದೆ. ಕಪ್ಪಗಿ ವಿಭಾಗೀಯ ಉಪವಿಭಾಗ ನೂತನ ಕಚೇರಿ ನಿರ್ಮಾಣ ಮಾಡಲಾಗಿದೆ. ಅತಿ ಶೀಘ್ರದಲ್ಲೇ ಲೋಕಾರ್ಪಣೆ ಮಾಡಲಾಗುವುದು. ಕುರಮಂಡಿ, ನಾರಾಪುರ, ಮುದೇನೂರು, ಬುದ್ಧಿ, ಬಾಗಲೂರು, ತೋರಣಗಟ್ಟಿ ಸುಮಾರು 20 ಕೋಟಿ ವೆಚ್ಚದಲ್ಲಿ ಹೊಸ ವಿದ್ಯುತ್ 110 ಕೆವಿ ಸ್ಟೇಷನ್ ಮಂಜೂರು ಮಾಡಲಾಗಿದೆ. ಮೇಲ್ದರ್ಜೆಗೆ ಏರಿಸಿರುವ ಸ್ಟೇಷನ್ಗಳು 30 ಕೆವಿ 110 ಕೆವಿ ಏರಿಸಲು ಕ್ರಮ ಕೈಗೊಳ್ಳಲಾಗಿದೆ. ಕೊಟ್ಟೂರು ವಸಂತ ಕೆವಿ ಸೂರ್ಯಭಾನ್ ಕೆವಿ 4 ಹಾಗೂ 1 ಸುಮಾರು 1000 ಕೋಟಿ ಕಾಮಗಾರಿಗಳು ಸುಮಾರು 10 ಕೋಟಿ ಕೆಲಸಗಳು ಪ್ರಾರಂಭಿಸಲಾಗಿದೆ. ತಾಲೂಕಿನ ಎಲ್ಲ ನಿಗಮಗಳಿಗೆ ಅಂದರೆ ಡಿ ದೇವರಾಜ ನಿಗಮ, ಒಕ್ಕಲಿಗ ನಿಗಮ, ಲಿಂಗಾಯತ ನಿಗಮ, ಅಂಬೇಡ್ಕರ್ ನಿಗಮ, ಆದಿಜಾಂಬವ ನಿಗಮ, ಬಂಜಾರ ನಿಗಮ, ಮಹರ್ಷಿ ವಾಲ್ಮೀಕಿ ನಿಗಮ, ಅಲ್ಪಸಂಖ್ಯಾತ ನಿಗಮ, ಹೀಗೆ ಎಲ್ಲ ನಿಗಮಗಳ ರೈತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಗಂಗಾ ಕೆರೆ ಸ್ವಾವಲಂಬನೆ ಸಾರಥಿ ಯೋಜನೆಯಲ್ಲಿ ಆಯ್ಕೆಯಾದ ಪ್ರಮಾಣಪತ್ರ ಸೌಲಭ್ಯಗಳನ್ನು ನಿರ್ವಹಿಸಲಾಗಿದೆ. ನಮ್ಮ ಭಾರತ ಸಂವಿಧಾನ ಲಿಖಿತ ಹಾಗೂ ದತ್ತ ಸಂವಿಧಾನವಾಗಿದೆ. ನಾವೆಲ್ಲರೂ ಸಂವಿಧಾನ ಅಡಿಯಲ್ಲಿ ಆಗಬೇಕು. ಡಾಕ್ಟರ್ BR Ambedkar ಅವರ ಸಂವಿಧಾನ ಸಾರ್ವಭೌಮತ್ವ ಹಾಗೂ ಸಮಾನತೆ ರಕ್ಷಿಸಬೇಕು. ನಾವು ನಮ್ಮ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಮತ್ತು ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿಯಬೇಕು. ನಮ್ಮ ರಾಷ್ಟ್ರೀಯ ಚಿಹ್ನೆಗಳು ಮತ್ತು ಸಂಸ್ಥೆಗಳನ್ನು ಗೌರವಿಸಬೇಕು. ನಾವು ನಮ್ಮ.